ಮಾತಾಡಲಾ?
ಮಾತಾಡಿ.
ನನ್ನ ಮಿತ್ರರಾದಂಥ ಡಾಕ್ಟರ್ ಬೇಲೂರು ರಘುನಂದನ್ ಅವರ ಬರೆದಿರುವಂಥ ಚಿಟ್ಟೆ ನಾಟಕ ನೋಡಿದೆ. ಅದು ಐವತ್ತನೇ ಪ್ರದರ್ಶನವನ್ನು. ನನಗೆ ಆ ನಾಟಕ ನೋಡಿದಾಗ ನಮ್ಮೆಲ್ಲರ ಬಾಲ್ಯ ನೆನಪಾಯಿತು. ಅದು ಬರೀ ಆ ನಾಟಕವನ್ನು ಬರೆದ ಕವಿಯ ಬಾಲ್ಯ ಅಲ್ಲ, ಅದು ಕಲ್ಪನೆಯೂ ಅಲ್ಲ. ಒಂದು ರೀತಿಯಲ್ಲಿ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಇದ್ದಂಥ ಹುಡುಗರು ಯಾವ ಆತಂಕದಲ್ಲಿ ಬದುಕ್ತಾ ಇದ್ದರು ಮತ್ತು ತಂದೆ ತಾಯಿಂದಿರು ಮಕ್ಕಳಿಗೆ ಶಿಕ್ಷಣ ಕೊಡೋ ಅವಕಾಶ ಇದ್ದಾಗ್ಯೂ ಶಿಕ್ಷಣದ ಬಗ್ಗೆ ಅವರಿಗೆ ಯಾವುದೇ ರೀತಿಯಾದಂಥ ಕಲ್ಪನೆ ಇರಲಿಲ್ಲ. ನಮ್ಮನೆಗಳಲ್ಲೂ ಅಷ್ಟೇ, ಯಾಕಾದರೂ ಓದ್ತೀರಿ ನೀವೆಲ್ಲ ಅನ್ನೋ ಹಾಗೆ ನಮ್ಮಪ್ಪ ಹೇಳ್ತಾಯಿದ್ರು. ಅದ್ರ ಬದಲಿಗೆ ಯಾವುದೋ ಹೋಟ್ಲಲ್ಲಿ ಕೆಲಸಕ್ಕೆ ಸೇರ್ಕೋ ಅಂತ. ನಾನು ಕೊನೆಗೆ ಆಟೋ ರಿಕ್ಷಾ ಓಡಿಸ್ಕೊಂಡು ಸಾಯಂಕಾಲ ಕಾಲೇಜಿಗೆ ಹೋದೆ. ಅದೇ ರೀತಿಯ ಚಿಟ್ಟಿಗೆ ಚಿಟ್ಟೆ ನಾಟಕದೊಳಗಡೆ ಆ ಕಾಲದ ಹುಡುಗರ ಮತ್ತು ಆ ಕಾಲ ಅಲ್ಲ, ಈ ಕಾಲದಲ್ಲೂ ಅಂತ ಎಷ್ಟೋ ಮಕ್ಕಳು ಪಾಪ ದಿನನಿತ್ಯ ಸಂಕಟ ಪಡ್ತಾ ಇರ್ತಾರೆ ಅಂಥ ಒಂದು ನೋವಿನ ಚಿತ್ರವನ್ನು ಚಿಟ್ಟೆ ನಾಟಕದಲ್ಲಿ ರಘುನಂದನ್ ಅನಾವರಣ ಮಾಡಿದ್ರು. ನಮ್ಮ ಕೃಷ್ಣಮೂರ್ತಿ ಕೌತಾರ್ ಅದನ್ನು ನಿರ್ದೇಶನ ಮಾಡಿದರು. ನಮ್ಮ ಗೋಕುಲ Sahrudaya ಅವನ ಶಕ್ತಿ ಎಷ್ಟು ಏನು ಅನ್ನೋಂಥದ್ದು ನಾವು ತುಂಬ ಚೆನ್ನಾಗಿ, ಹೆಚ್ಚು ಕಡಿಮೆ ಒಂದು ಗಂಟೆ ನಡೀಬಹುದಾದಂಥ ನಾಟಕ ಇಡೀ ರಂಗದಲ್ಲಿ ಲವಲವಿಕೆಯಿಂದ ಆತ ಅಭಿನಯಿಸ್ತಿದ್ನಲ್ಲ, ಅದು ನನಗೆ ಆಶ್ಚರ್ಯವನ್ನುಂಟು ಮಾಡಿತ್ತು. ನೋಡಿ, ನಮ್ಮ ಸ್ನೇಹಿತರುಗಳೆಲ್ಲ ಹೇಳೋ ಹಾಗೆ ಇಡೀ ಇಂಡಿಯಾ ದೇಶದಲ್ಲಿ ಹತ್ತು ವರ್ಷದ ಹುಡುಗ ಮಾಡಿರುವ ಒಬ್ಬನೇ ಅಭಿನಯಿಸಿರುವಂಥ ಏಕಪಾತ್ರ ಅಭಿನಯ ಅಂತಾರಲ್ಲ, ಹಾಗೆ ಮಾಡಿರುವಂಥ ಒಂದು ಅಪರೂಪದ ನಾಟಕ. ಅದು ಅವನ ಸಾಮರ್ಥ್ಯವನ್ನು, ಅವನ ಪ್ರತಿಭೆಯನ್ನು ತೋರಿಸುತ್ತೆ. ಸೊ ಆ ನಾಟಕದ ವೈಶಿಷ್ಟ್ಯತೆಗಳನ್ನು ಅದನ್ನು ನೋಡಿ ನಾವು ಅರ್ಥ ಮಾಡ್ಕೋಬೇಕು. ರಂಗದ ವಿನ್ಯಾಸವನ್ನು ಕೌತಾರ್ ಭಾಳ ಚೆನ್ನಾಗಿ ದುಡಿಸಿದ್ರು, ಭಾಳ ಚೆನ್ನಾಗಿ ಬಳಸ್ಕೊಂಡಿದ್ರು. ಇಡೀ ಒಂದು ರೀತಿ ಆ ಬಾಲ್ಯದ ಸಂಕಟಗಳನ್ನು ಆ ಮಗು ಹೇಗೆ ಅನಾವರಣ ಮಾಡ್ತು, ಅಭಿನಯಿಸ್ತು ಅನ್ನುವಂಥದ್ದು ಇದೆಯಲ್ಲ, ಅದು ಸಂತೋಷವನ್ನು ತರುತ್ತೆ ಮತ್ತು ನಮಗೆ ಆ ಹಿಂದಿನ ನಮ್ಮ ನೋವುಗಳನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಮತ್ತು ನಮ್ಮ ಕಾಲದ ಮಕ್ಕಳಿರ್ಬೋದು, ಮುಂದೆ ಹುಟ್ಟೋ ಮಕ್ಕಳಿರ್ಬೋದು, ಅವರ ನೋವುಗಳು ಏನು ಅನ್ನೋದನ್ನ ಸಮಾಜ ಅರ್ಥ ಮಾಡ್ಕೊಳ್ಳೋಕ್ಕೆ ಇದು ಒಂದು ಅತ್ಯುತ್ತಮವಾದಂಥ ಪ್ರೇರಣೆಯನ್ನು ಈ ನಾಟಕ ಕೊಡುತ್ತೆ. ಈ ನಾಟಕವನ್ನು ಬರೆದ ರಘುನಂದನ್ಗೆ, ನಿರ್ದೇಶನ ಮಾಡಿದ ಕವತಾರ್ ಅವರಿಗೆ, ಹಾಗೆಯೇ ಅಭಿನಯಿಸಿದ ಗೋಕುಲ್ ಸಹೃದಯನಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ಸಲ್ಲಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.